ನಾಳೆಯಿಂದ ಎಂಟು ದಿನಗಳ ಕಾಲ ವಿಶೇಷ ಅಧಿವೇಶನ ಆರಂಭವಾಗಬೇಕಾಗಿತ್ತು. ಆದರೆ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ನಾಳಿನ ಜಂಟಿ ಅಧಿವೇಶನಕ್ಕೆ ರಾಜ್ಯಪಾಲರು ನಿರಾಕರಿಸಿದ್ದಾರೆ. ಭಾಷಣವನ್ನ ಮಾಡಲಿಕ್ಕೆ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ನಿರಾಕರಣೆ ಮಾಡಿದ್ದಾರೆ. ಆ ಮೂಲಕ ನಮ್ಮ ನೆರೆಯ ರಾಜ್ಯಗಳಾದಂತಹ ಕೇರಳ ಹಾಗೂ ತಮಿಳುನಾಡಿನಂತೆಯೇ ರಾಜ್ಯದಲ್ಲೂ ಸಹ ಗವರ್ನಮೆಂಟ್ ವರ್ಸಸ್ ಗವರ್ನರ್ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ರಾಜ್ಯದಲ್ಲೂ ಸಹ ಹಾಗಾದ್ರೆ ಸರ್ಕಾರ ವರ್ಸಸ್ ರಾಜ್ಯಪಾಲರ ನಡುವೆ ತಿಕ್ಕಾಟಕ್ಕೆ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಸರ್ಕಾರದ ಭಾಷಣಕ್ಕೆ ರಾಜ್ಯಪಾಲರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಆರಂಭವಾಗಬೇಕು. ಅಧಿವೇಶನ ಆರಂಭ ಆಗಬೇಕು ಅಂದರೆ ಸಂಪ್ರದಾಯದಂತೆ ರಾಜ್ಯಪಾಲರು ಬಂದು ಭಾಷಣವನ್ನ ಆರಂಭಿಸಿ ಮುಂದಿನ ಪ್ರಕ್ರಿಯೆಗಳಿಗೆ ಅನುವನ್ನ ಮಾಡಿಕೊಡ್ತಾರೆ. ಆದ್ರೆ ಇವತ್ತು ಬಂದಿರತಕ್ಕಂಥ ಈ ಒಂದು ಬೆಳವಣಿಗೆ ಏನಿದೆ, ಇದು ಒಂದ್ ರೀತಿಯಾಗಿ ನಾಳೆ ನಡೆಯಬೇಕಾಗಿರ್ತಕ್ಕಂಥ ಅಧಿವೇಶನದ ಮೇಲೆ ಏನಾದ್ರೂ ಕರಾಳ ಪರಿಣಾಮ ಬೀರಬಹುದಾ ಅನ್ನುವ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಸುಮಾರು ವರ್ಷಗಳ ನಂತರ ಈ ರೀತಿಯಾದಂತಹ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ ವೀಕ್ಷಕರೇ. ಈ ಹಿಂದೆ ಒಂದು ಕಾಲ ಇತ್ತು, ರಾಜ್ಯಪಾಲ ವರ್ಸಸ್ ಸರ್ಕಾರ ಅನ್ನುವ ಪರಿಸ್ಥಿತಿ ಇತ್ತು. ರಾಜ್ಯಪಾಲ ಮತ್ತು ಸರ್ಕಾರದ ನಡುವೆ ತಿಕ್ಕಾಟಗಳು ನಡೆದಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳನ್ನ Karnataka ನೋಡಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳನ್ನ ನಾವು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಮಗದೊಂದು ಕಡೆ ನಮ್ಮ ನೆರೆಯ ರಾಜ್ಯ ತಮಿಳುನಾಡು ಮತ್ತು ಕೇರಳದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ ಅನ್ನೋದು ತಮಗೆ ಗೊತ್ತಿದೆ. ಮೊನ್ನೆ ಮೊನ್ನೆಯಷ್ಟೇ ತಮಿಳುನಾಡಿನ ರಾಜ್ಯಪಾಲರಾದಂತಹ ರವಿ ಅವರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕೆ ನಿರಾಕರಿಸಿ ಮಧ್ಯದಲ್ಲೇ ಅವರು ಜಂಟಿ ಅಧಿವೇಶನವನ್ನ ತ್ಯಜಿಸಿ ಹೊರಗಡೆ ಹೋಗಿದ್ರು. ಬರೀ ಅದು ಒಂದೇ ವಿಚಾರ ಅಲ್ಲ, ಒಂದೇ ಘಟನೆ ಅಲ್ಲ, ಈ ಹಿಂದೆಯೂ ಸಹ ಅದೇ ರೀತಿಯಾದಂತಹ ಸಾಕಷ್ಟು ಘಟನಾವಳಿಗಳು ತಮಿಳುನಾಡು ವಿಧಾನಸಭೆಯಲ್ಲಿ ನಡೆದಿದೆ. ಕೇರಳದಲ್ಲೂ ಸಹ ಮೊನ್ನೆ ಮೊನ್ನೆ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದಂಥದನ್ನ ನಾವು ನೋಡಿದ್ದೀವಿ. ಈಗ Karnataka ದಲ್ಲೂ ಸಹ ಅದೇ ರೀತಿಯಾದಂತಹ ಒಂದು ಕ್ರೈಸಿಸ್ ನಿರ್ಮಾಣ ಆಗುವಂತಹ, ಸೃಷ್ಟಿಯಾಗುವಂತಹ ಎಲ್ಲಾ ಲಕ್ಷಣಗಳು ನಮಗೆ ಗೋಚರಿಸ್ತಾ ಇದೆ.